ಹಲೋ, ಎಲ್ರಿಗೂ ನಮಸ್ಕಾರ. SurajRevanna ಅವರ ಈ ಲೈಂಗಿಕ ಹಗರಣ ಏನಿದೆ ಅದರ ಬಗ್ಗೆ ನಾನು ಈ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಮತ್ತು ತನಿಖೆ ಯಾವ ರೀತಿ ಮಾಡಬೇಕು, ಯಾವ್ಯಾವ ಎವಿಡೆನ್ಸು ಪೂರಕವಾಗಿರುತ್ತೆ, ಯಾವ ಎವಿಡೆನ್ಸು ವಿರುದ್ಧವಾಗಿರುತ್ತೆ, ಇದರ ಡಿಫೆನ್ಸಸ್ ಏನು, ಸೊ ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡಲಿಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಹಗರಣ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಇವನು ಏರ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅವನು JDS ಅವರು ವರ್ಕರ್ ಆಗಿದ್ದ. ಅವನು ಈ ಎಂ ಪಿ ಎಲೆಕ್ಷನ್ ಅಲ್ಲಿ ಇವ್ರನ್ನ ಸೂರಜ್ ರೇವಣ್ಣನ ಭೇಟಿ ಮಾಡ್ತಾನೆ. ಅದ ನಂತರ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ. ಆಮೇಲೆ ಹದಿನಾಲ್ಕನೇ ತಾರೀಕು ಇದೇ ಜೂನ್ ನಲ್ಲಿ ಅವನು ಹೇಳ್ತಾನೆ, ನಾನು ನನ್ನನ್ನು ಭೇಟಿ ಮಾಡು, ಫೋನಲ್ಲಿ ಮೆಸೇಜ್ ಕಳಿಸ್ತಾನೆ. ಸೊ ಅದ ನಂತರ ಹದಿನೈದನೇ ತಾರೀಕು ಇವರು ಮೆಸೇಜ್ಗಳು ಪುನಃ ಎಕ್ಸ್ಚೇಂಜ್ ಆಗುತ್ತೆ ವಾಟ್ಸಪ್ ಮೆಸೇಜ್ಗಳಲ್ಲಿ. ಅದರಲ್ಲಿ ಕೆಲವು ಮೆಸೇಜಸ್ಸು ಬೇರೆ ಯಾವುದೋ ಒಂದು ಉದ್ದೇಶ ಇದೆ ಅಂತ ತೋರಿಸುತ್ತೆ. ಅದ ನಂತರ ಅವನು ಹದಿನಾರನೇ ತಾರೀಕು ಬೆಳಗ್ಗೆ ಅವ್ರ ಫಾರ್ಮ್ ಹೌಸ್ ಹತ್ರ ಹೋಗ್ತಾನೆ. ಒಂದ್ ಎರಡು ಸಲ ಮೆಸೇಜ್ ಫೋನ್ ಮಾಡ್ತಾನೆ, SurajRevanna ಅವರು ಪಿಕಪ್ ಮಾಡೋದಿಲ್ಲ. ತದನಂತರ ಅವರು ಆ ಪೊಲೀಸವರು ಒಳಗ್ ಬಿಡೋದಿಲ್ಲ. ಅವನು ಮೂರನೇ ದಿನ ಪುನಃ ಫೋನ್ ಮಾಡ್ತಾನೆ. ಆವಾಗ ಸೂರಜ್ SurajRevanna ಅವರು ಪಿಕಪ್ ಮಾಡ್ತಾರೆ ಫೋನು. ಆವಾಗ ಪೊಲೀಸ್ ಅವ್ರಿಗೆ ಹೇಳ್ತಾರೆ ಇವನು ಒಳಗ್ ಬಿಡ್ಲಿಕ್ಕೆ. ಒಳಗ್ ಬಿಟ್ಟು ಹೋದಾಗ ಅವಾಗ ಈ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಅವನು ಹೇಳ್ತಾ ಇದ್ದಾನೆ. ಅಲ್ಲಿ ಅವನು ತುಟಿ ಕಚ್ಚಿದ್ರು, ಅವನ ಅವನ ಲೈಂಗಿಕ ಕ್ರಿಯೆಗೆ ಒಳಪಡಿಸಿದ್ರು. ಅದು ಏನಂದ್ರೆ ಅನ್ಯಾಚುರಲ್ ಸೆಕ್ಸ್ ಅಂತ ಹೇಳ್ತೀವಿ. ಸೊ ಅದನ್ನು ಅವನ್ ಅವನ ಮೇಲೆ ಮಾಡಿದ್ರು ಅಂತ ಅವನು ಒಂದು ಆಪಾದನೆ ಮಾಡ್ತಾನೆ. ತದನಂತರ ಮೆಸೇಜ್ ಮಾಡ್ತಾ ಇರ್ತಾನೆ. ಈ ಅವನಿಗೆ ಆಗಿದ್ದ ನೋವು ದುಃಖದ ಬಗ್ಗೆ ಆ ಮೆಸೇಜಲ್ಲಿ ಇದೆ, ಆ ಮೆಸೇಜನ್ನು ಕಂಪ್ಲೇಂಟ್ ಅಲ್ಲಿ ಬರ್ದಿದ್ದಾನೆ. ಸೊ ಆಗಿದ್ದು ಹದಿನಾರನೇ ತಾರೀಕು, ಬಟ್ ಅವನು ಕಂಪ್ಲೇಂಟ್ ಕೊಟ್ಟಿದ್ದು ಇಪ್ಪತ್ತೊಂದನೇ ತಾರೀಕು. This is what is more important. ಇದ ನಂತರ ಇವರು SurajRevanna ಅವರು ಒಳನಸರ್ಪುರದಲ್ಲೇನೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಇವನು ಎಕ್ಸ್ಟಾರ್ಷನ್ ಕೇಸ್ಗೆ ಒಂದು ಪ್ಲಸ್ ಕ್ರಿಮಿನಲ್ ಇಂಟಿಮಿಡೇಷನ್, ಅಂದ್ರೆ ಇವನು ಎರಡು ಕೋಟಿ ರೂಪಾಯಿ ಇವನು ಕೆಲಸಕ್ಕೋಸ್ಕರಕ್ಕೆ ನಾನು ಕೇಳ್ಕೊಂಡು ಬಂದ, ನಾನು ಕೆಲಸ ಕೊಡೋದಿಲ್ಲ ಅನ್ನೋದಕ್ಕೆ ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್ ಹಾಕ್ತೀನಿ ಅಂತ ಎದುರಿಸ್ದ, ನಾನು ಅದಕ್ಕೆ ಎದುರ್ಕೊಳ್ಳಿಲ್ಲ, ಅದೇ ಎರಡು ಕೋಟಿ ರೂಪಾಯಿ ಕೊಡಿ ಇಲ್ಲ ಅಂದ್ರೆ ಹಾಕ್ತೀನಿ ಅಂತ ಈ ರೀತಿ ಒಂದು ಕೇಸು ಅವರು ಸಹ ಇಪ್ಪತ್ತೊಂದನೇ ತಾರೀಕು ರಿಜಿಸ್ಟರ್ ಮಾಡ್ತಾರೆ. ಇದು ಈ ಕೇಸಿನ ಹಿನ್ನೆಲೆ. ಸೊ ಈ ಆಗುತ್ತೆ ಈ ವೈದ್ಯ ಪರೀಕ್ಷೆನಲ್ಲಿ ಏನ್ ಮಾಡ್ತಾರೆ, ಈ ವೈದ್ಯಕೀಯ ಪರೀಕ್ಷೆನಲ್ಲಿ ಈ ಕೇಸ್ನಲ್ಲಿ ಲೈಂಗಿಕ ನಮ್ಮ SurajRevanna ಅವರನ್ನ ಅವರನ್ನ ಈ ಮರ್ಮಾಂಗದ ಪರೀಕ್ಷೆ ಮಾಡ್ತಾರೆ, ದೇಹದ ಪರೀಕ್ಷೆ ಮಾಡ್ತಾರೆ, ಬೇರೆ ಯಾವ್ದಾರ ಕಾಯಿಲೆ ಇದೆಯಾ, ಬೇರೆ ಏನಾದ್ರೂ ಇವ್ರಿಗೆ ಅಭ್ಯಾಸ ಇದೆಯಾ, ಯಾವ್ದಾರ ಮೆಡಿಸಿನ್ ತಗೊಳ್ತಾ ಇದ್ದಾರಾ ಅಂತ ಇದನ್ನೆಲ್ಲ ಪರೀಕ್ಷೆ ಮಾಡಿ ತಮ್ಮ ಮರ್ಮಾಂಗ ಜಾಗದಲ್ಲಿ ಇವರಿಗೆ ಲೈಂಗಿಕ ಕ್ರಿಯೆಗೆ ಅರ್ಹರೋ ಇಲ್ಲವೋ ಅಂತ ಒಂದು ಸಾಬೀತುಪಡಿಸ್ತಾರೆ. ಎರಡನೇದು, ಈ ಅನೈಸರ್ಗಿಕ ಲೈಂಗಿಕ ಕ್ರಿಯೆ ಅಂತ ಏನ್ ಹೇಳ್ತಾರೆ, ಅನ್ಯಾಚುರಲ್ ಸೆಕ್ಸ್ ಅಂತ, ಅಲ್ಲಿ ಆ ಏನಸ್ ಏನಲ್ ಏರಿಯಾ ಅಲ್ಲಿ ಏನಾದರೂ ಇವರು ಹಿಂದೆ ಏನಾದರೂ ಲೈಂಗಿಕ ಕ್ರಿಯೆ ನಡೆದಿದ್ಯಾ, ಇಲ್ಲ ಅವರು ಇದೇ ಲೈಂಗಿಕ ಕ್ರಿಯೆಯನ್ನ ಮಾಡ್ಕೊಂಡಿದ್ದಾರಾ, ಇಲ್ಲ ಈಗ ರೀಸೆಂಟ್ ಆಗಿ ಏನಾದ್ರೂ ನಡೆದಿದೆಯೋ ಇಲ್ವೋ ಅಂತ ಆ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ ಹರಿದಿರ್ತಕ್ಕಂಥ, ಇಲ್ಲ ಏಟ್ ಬಿದ್ದಿರ್ತಕ್ಕಂಥದ್ದ, ಇಲ್ಲ ಏಟ್ ಬಿದ್ದು ಗಾಯ ಆಗಿರ್ತಕ್ಕಂಥದ್ದ, ಆಮೇಲೆ ಅಲ್ಲಿದ್ದ ಪಿಗ್ಮೆಂಟೇಷನ್ ಅಂತೀವಿ, ಆ ನಾವು ಈ ಕಕ್ಕಸ ಹೋಗೋ ಜಾಗ ಇರ್ತದಲ್ಲ, ಏನಸ್ ಅಂತೀವಲ್ಲ, ಆ ಜಾಗದಲ್ಲಿ ಅದೆಲ್ಲ ಇರುತ್ತೆ. ಅನೈಸರ್ಗಿಕ ಲೈಂಗಿಕ ಕ್ರಿಯೆಗೆ ಆ ಯಾವಾಗ್ಲೂ ಒಳಪಡ್ತಾರಲ್ಲ ಅಂತವರ ಏನಸ್ ಅಲ್ಲಿ. ಸೊ ಅದನ್ನ ಪರೀಕ್ಷೆ ಮಾಡ್ಬೇಕಾಗತ್ತೆ. ಪ್ಲಸ್ ಇವರಿಗೆ ಒಂದು ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಏನಾದ್ರೂ ಇದೆಯಾ, ಆ ಲೋಕಲ್ ಇದೆಯಾ, ಇಲ್ಲ ಜನರಲಿ ಏನಾದ್ರೂ ಇದೆಯಾ ಅಂತ ಅದನ್ನು ಸಹ ಪರೀಕ್ಷೆಗೆ ಒಳಪಡ್ತಾರೆ. ಇದೇ ಈ ವೈದ್ಯಕೀಯ ತಪಾಸಣೆಯ ಗುಟ್ಟು. ಅದಲ್ಲದೆ ಈಗ ಇವನು ಅಲಿಗೇಷನ್ ಏನ್ ಮಾಡಿದಾನೆ ವ್ಯಕ್ತಿಗೂ, ಅವನಿಗೂ ಸಹ ಲೈಂಗಿಕ ಪರೀಕ್ಷೆ ಮಾಡ್ಬೇಕಾಗ್ತದೆ. ಅಂದ್ರೆ ಅವನಿಗೂ ಸಹ ವೈದ್ಯಕೀಯ ಪರೀಕ್ಷೆ ಮಾಡ್ಬೇಕಾಗ್ತದೆ. ಆ ವೈದ್ಯಕೀಯ ಪರೀಕ್ಷೆನಲ್ಲಿ ಇವನಲ್ಲಿ ಏನ್ ನೋಡ್ತಾರೆ ಅಂದ್ರೆ, ಇವನು ತುಟಿ ಕಚ್ಚಿದಾನಂತಾನೆ ಅಲ್ಲಿ ಗಾಯ ಆಗಿರ್ಬೇಕು, ಅದು ಗಾಯ ಆಗಿದೆಯಾ, ಇವನು ಬೇರೆ ಯಾವ್ದಾರ ಕಾಯಿಲೆ ಇದೆಯಾ, ಪ್ಲಸ್ ಇವನು ಮರ್ಮಾಂಗದ ಜಾಗದಲ್ಲಿ ಏನಾದರೂ ಗಾಯ ಇದೆಯಾ. ಅವನು ಇವನು ಹೇಳ್ತಾನೆ ಅನೈಸರ್ಗಿಕ ಲೈಂಗಿಕ ಕ್ರಿಯೆಗೆ ಅವನನ್ನ ಒಳಪಡಿಸಿದ್ದರು ಅಂತ. ಹಂಗಾದಾಗ ಇದು ಮೊದಲನೇ ಬಾರಿ ಅಂತ ಅವನು ಹೇಳ್ತಾ ಇದ್ದಾನೆ. ಅಂದ ಆದಾಗ ಮೊದಲನೇ ಬಾರಿ ಯಾರಾದರೂ ಅನೈಸರ್ಗಿಕ ಲೈಂಗಿಕ ಕ್ರಿಯೆಗೆ ಒಳಪಟ್ಟಿದ್ರೆ ಅವರಿಗೆ ನಾವು ಈ ಒಂದು ಜಾಗದಲ್ಲಿ ಫೋಟೋಗ್ರಾಫರ್ನಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ಆ ಒಂದು ಜಾಗದಲ್ಲಿ ಟೇರ್ಸ್ ಅಂತ ಹೇಳ್ತೇವೆ. ಆ ಚರ್ಮ ಒಳಗಿರ್ತಕ್ಕಂಥ ಕೆಲವು ಸಬ್ಕ್ಯೂಟೇನಿಯಸ್ ಫೇಶಿಯಾ ಅಂತೀವಿ, ಅದು ಕಿತ್ತೋಗಿರುತ್ತೆ. ಅದೇ especially five o'clock seven o'clock position ಅಂತೀವಿ, ಆ ಜಾಗದಲ್ಲಿ ಕಿತ್ತಿರುತ್ತೆ. ಅದು ಕಿತ್ತಿದ್ಯಾ ಅಂದ್ರೆ ಇದು ಐದು ದಿವಸ ಆಗಿದೆ ಇವನ್ ಪ್ರಕಾರ, ಈ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಆಮೇಲೆ ಲೈಂಗಿಕ ಕ್ರಿಯೆ ನಡೆದಾದ್ಮೇಲೆ. ಸೊ ಅಂದ ಮಾತ್ರಕ್ಕೆ ಅಲ್ಲಿ ನೋವು ಅಂದ್ರೆ ಊದ್ಕೊಂಡಿರುತ್ತೆ, ಸ್ವಲ್ಪ ಕಪ್ಪಾಗಿರುತ್ತೆ, ಇಲ್ಲ ಕೆಂಪುಗೆ ಇಲ್ಲ ಕಪ್ಪಗಾಗಿರುತ್ತೆ, ಪ್ಲಸ್ ಊದ್ಕೊಂಡಿರುತ್ತೆ, ನೋವಿರುತ್ತೆ, ಮುಟ್ಟದಾಗ ನೋವಿರುತ್ತೆ. ಇದೊಂದು ಏನಾದ್ರೂ ಅವನಲ್ಲಿ ಅದು ಇತ್ತಾ, ಅದಿಲ್ಲ ಅಂದ್ರೆ ಅವಾಗ ಅನ್ಸುತ್ತೆ ಇದು ಸತ್ಯನೋ ಅಸತ್ಯನೋ ಅಂತ ಗೊತ್ತಾಗತ್ತೆ. ಪ್ಲಸ್ ಬೇರೆ ಯಾವ್ದಾರ ಜಾಗದಲ್ಲಿ ಇವನು ಏನಾದ್ರೂ ಮಾಡ್ಬೇಕಾದ್ರೆ ಇವನು ಒಳಪಡ್ಲಿಲ್ಲ ಅಂತ ಅದಕ್ಕೆ ರೆಸಿಸ್ಟೆನ್ಸ್ ಇಂಜುರೀಸ್ ಅಂತೀವಿ, ಅದೇನಾದ್ರೂ ಅವನ ಬಾಡಿ ಮೇಲೆ ಇದೆಯಾ, ಯಾವ್ದಾದ್ರ ಬೇರೆ ಇನ್ಯಾವ್ದಾದ್ರ ಗಾಯಗಳಿದೆಯಾ. ಸೊ ಇದನ್ನೆಲ್ಲ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ಮಾಡೋದು ಆ ಒಂದು ಕಂಪ್ಲೇಂಟ್ ಇದೆಲ್ಲ ಅವನ ಮೇಲೆ. ಈಗ ನೋಡಿ, ಈ ಅನೈಸರ್ಗಿಕ ಲೈಂಗಿಕ ಕ್ರಿಯೆ ಅಂದ್ರೆ section three seventy seven unnatural sexual act ಅಂತ ಏನಿದೆ, ಇದು ಈಗ ಡಿಕ್ರಿಮಿನಲೈಸ್ ಆಗಿದೆ. That is after that Navtej Singh case, Navtej Singh Johar case versus Union of India ಅಂತ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಏನ್ ಮಾಡಿದ್ರು, ಅದರಲ್ಲಿ unnatural sexual act with consent ಅಂದ್ರೆ it's a consensual act ಏನಾದ್ರೆ ಇದ್ರೆ that is not punishable and it's a bailable offence also. Only if it is happens without consent, ಅಂದ್ರೆ ಇವರ ಒಂದು ಆ, ಸಮಂಜಸ ಇಲ್ದಿದ್ರೆ, ಅವರ ಪರ್ಮಿಷನ್ ತಗೊಳ್ದಲೇ ಈ ರೀತಿ ಮಾಡಿದಾಗ ಅದು ಲೈಂಗಿಕ ದೌರ್ಜನ್ಯ ಅಂತ ಪನಿಷಬಲ್ ಆಗುತ್ತೆ. ಸೊ ಈಗ ಪೊಲೀಸವರ ಕರ್ತವ್ಯ ತನಿಖೆ ಯಾವ ರೀತಿ ಮಾಡಬೇಕು ನೋಡಿ. ಪೊಲೀಸವರು ಫಸ್ಟ್ ತನಿಖೆ ಮಾಡ್ಬೇಕಾದ್ರೆ ಫಸ್ಟ್ ಇವನ್ನ ವೈದ್ಯಕೀಯ ಪರೀಕ್ಷೆ ಮಾಡೋದು, ಇದು ಆಲ್ಸೋ ಒಂದು ತನಿಖೆ. ಅಕ್ಯೂಸ್ನ ವೈದ್ಯಕೀಯ ಪರೀಕ್ಷೆ ಮಾಡೋದು, SurajRevanna ಅವರು ಪ್ಲಸ್ ಈ ವಿಕ್ಟಿಮ್ ಏನದನ್ನ ಇಬ್ಬರು ಲೈಂಗಿಕ ಪರೀಕ್ಷೆ, ಅದರಲ್ಲಿ ಗಾಯಗಳ ಬಗ್ಗೆ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಎಲ್ಲದಕ್ಕಿಂತ ಸ್ಥಳ ಮಹಜರ್ ಮಾಡ್ಬೇಕಾಗತ್ತೆ. ಸ್ಥಳ ಮಹಜರು, ಸ್ಥಳ ಮಹಜರಲ್ಲಿ ಅವನ ಯಾವ ಜಾಗದಲ್ಲಿ ನಡೀತು, ಅಲ್ಲಿ ಏನಾದ್ರೂ ಬಟ್ಟೆಗಳಿದೆಯಾ, ಆ ಬಟ್ಟೆಗಳ ಮೇಲೆ ಏನಾದ್ರೂ ಕಲೆಗಳಿದೆಯಾ, ರಕ್ತದ ಕಲೆಗಳು, ವೀರ್ಯಾಣು ಕಲೆಗಳು, ಇಲ್ಲ ಉಗುಳಿನ ಕಲೆಗಳು, ಇಲ್ಲ ಕೂದಲುಗಳು ಏನಾದ್ರೂ ಇದೆಯಾ, ಆ ಮ್ಯಾಟ್ರಸ್ ಮೇಲೆ ಏನಿದೆಯಾ, ಬೆಡ್ಶೀಟ್ ಮೇಲೆ ಏನಿದೆಯಾ, ಇಲ್ಲ ಅವತ್ತು ಬಳಸಿದಂತ ಬಟ್ಟೆ ಅದರ ಮೇಲೆ ಏನಾದ್ರೂ ಇದೆಯಾ, ಇದನ್ನೆಲ್ಲ ಪೊಲೀಸರು ಕಲೆಕ್ಟ್ ಮಾಡ್ಬೇಕಾಗತ್ತೆ. ಅದನ್ನ ತನಿಖೆಗೆ ಒಳಪಡಿಸ್ಬೇಕಾಗ್ತದೆ. ಎಲ್ಲದಕ್ಕಿಂತ ನೋಡಿ, ಈ ತರ ಕೇಸ್ಗಳಲ್ಲಿ the burden of proof ಅಂತ ಹೇಳ್ತೀವಿ. ಅಂದ್ರೆ ಇದನ್ನು ಸಾಬೀತು ಮಾಡ್ತಕ್ಕಂಥ ಜವಾಬ್ದಾರಿ ಕಂಪ್ಲೇನೆಂಟ್. The complainant ಅವ್ರದ್ದು burden of proof lies of the complainant. ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿದಾರೋ ಅವ್ರು ಎಸ್ಟಾಬ್ಲಿಷ್ ಮಾಡಬೇಕು ನನ್ನ ಮೇಲೆ ದೌರ್ಜನ್ಯ ನಡೀತು ಅಂತ. ಸೊ ಮೆಸೇಜ್ ನನಗೆ ಏನ್ ಮಾಡಿದಾರೆ, ಅದಕ್ಕೆ ಫೋನ್ ಅನ್ನು ಫೋನ್ ಅನ್ನು ತಗೊಂಡು ಸೀಸ್ ಮಾಡಿ ಕಂಪ್ ತನಿಖೆ ಮಾಡ್ತಾರೆ. SurajRevanna ಅವ್ರದ್ದು ಫೋನ್ ತಗೊಂಡು ಅದರದ್ದು ಸೀಸ್ ಮಾಡಿ ವಾಟ್ಸಪ್ ಮೆಸೇಜ್ ಡಿಲೀಟ್ ಆದ್ರೂ ಅದನ್ನ ರಿಟ್ರೀವ್ ಮಾಡಬಹುದು. C C T V evidence is another one very good important things. So ಇದೆರಡಕ್ಕೂ ತನಿಖೆ ಒಳಪಡಿಸಬೇಕಾಗತ್ತೆ. ಸೊ ಅಲ್ಲದೆ ಏನಾದರೂ ಈ ವಿಕ್ಟಿಮ್, ಯಾಕಂದ್ರೆ ಇನ್ಸಿಡೆಂಟ್ ನಡೆದಿದ್ದು ಹದಿನಾರು, ಕಂಪ್ಲೇಂಟ್ ಕೊಟ್ಟಿದ್ದು ಇಪ್ಪತ್ತೊಂದು, ಈ ಈ ಡಿಲೇ ಇನ್ ಕಂಪ್ಲೇಂಟ್ ಇದೆಯಲ್ಲ ಅದು ಹೊಳೆ ನರಸೀಪುರಲ್ಲಿ ಕೊಟ್ಟಿಲ್ಲ, ಬೆಂಗಳೂರಲ್ಲಿ ಕೊಟ್ಟರು, ಇಷ್ಟು ದಿನವರೆಗೂ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ? ಸೊ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋದು ಆ ವಿಕ್ಟಿಮಿನ ಕರ್ತವ್ಯ. ಎರಡನೇದು, ಇದು ಏನಾದರೂ ವಿಕ್ಟಿಮ್ ಈ ಫೋನ್ ಎವಿಡೆನ್ಸ್ ಅಲ್ಲದೆ ಬರೇ ಫೋನ್ ಎವಿಡೆನ್ಸ್ ಇಂದ ಈ ಲೈಂಗಿಕ ಕ್ರಿಯೆ ನಡೆದಿದೆ ಅಂತ ಸಾಬೀತು ಮಾಡೋದು ಕಷ್ಟ ಆಗ್ತದೆ. ಸರ್ಕಮ್ಸ್ಟೆನ್ಸಸ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ ಫೋನ್ಲಿ ಏನು ಎವಿಡೆನ್ಸ್, ಡಿಲೀಟೆಡ್ ಮೆಸೇಜ್ ಅಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ಏನಾದರೂ ಇವರು ವಿಕ್ಟಿಮ್ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಆ ಲೈಂಗಿಕ ಕ್ರಿಯೆ ನಡೆದಿರೋದ್ರಿಂದ ಅವ್ರೇನಾದ್ರೂ ಆ ಬಟ್ಟೆಗಳನ್ನ ಎತ್ತಿಟ್ಟು ಅದರಲ್ಲೇನಾದ್ರೂ ವೀರ್ಯಾಣು ಕಲೆ ಬಂದು ಆ ವೀರ್ಯಾಣು ಕಳೆ ಇದೆ ಅಂತ ಕನ್ಫರ್ಮ್ ಮಾಡಿ ಆ ವೀರ್ಯಾಣುವನ್ನು ಡಿ ಎನ್ ಎಗೆ ಒಳಪಡಿಸಿಕೊಟ್ಟು ಇದು SurajRevanna ಅವರದನೇ ಅಂತ ಸಾಬೀತುಪಟ್ಟಾಗ that is a very strong case. ಅದೇನೂ ಇಲ್ದಲೆ ವೀರ್ಯಾಣುಗಳ ಕಲೆ ಇಲ್ಲ, ರಕ್ತದ ಕಲೆ ಇಲ್ಲ, ಇವರ ಉಗುಳುದಾಗ್ಲಿ ಏನಾಗ್ಲಿ ಆ ಬಟ್ಟೆ ಮೇಲೆ ಏನಿಲ್ಲ, ಬಟ್ಟೆ ವಾಶ್ ಮಾಡಿದೀನಿ, ಬರೇ ವಾಟ್ಸಪ್ ಮೆಸೇಜ್ ಮಾತ್ರ ಇದೆ ಅಂದಾಗ ಡೆಫಿನೆಟ್ಲಿ ಆವಾಗ SurajRevanna ಅವರು ಕೊಟ್ಟಿರ್ತಕ್ಕಂಥದ್ದು ಕೇಸು ಅದೂ ಸಹ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಇವನು ಎಕ್ಸ್ಟ್ರಾಷನ್ ಮಾಡ್ಲಿಕ್ಕೆ ಮಾಡಿದಾನೆ. ಫಸ್ಟ್ ಆಫ್ ಆಲ್ ಇವನ್ನ ಫೋರ್ಸ್ ಮಾಡಿಲ್ಲ, ಫೋರ್ಸ್ ಮಾಡಿ ಆಕ್ಟ್ ನಡೆದಿಲ್ಲ. ಯಾಕಂದ್ರೆ ಇವನೇ ಗೇಟ್ ಹತ್ರ ಕಾದು ತುಂಬಾ ಹೊತ್ತು ಬಿಡ್ಲಿಲ್ಲ ಅಂದ್ರೂ ಫೋರ್ಸ್ ಮಾಡಿ ಇನ್ನ ಫೋನ್ ಮಾಡಿ ಪೊಲೀಸ್ ಅವ್ರಿಗೆ ಪರ್ಮಿಷನ್ ಆಮೇಲೆ ಬಂದಿರೋದು. ಸೊ ಇಲ್ಲಿ ಫೋರ್ಸ್ ಅಂತ ಬರೋದೇ ಇಲ್ಲ. ಆಮೇಲೆ ಎಲ್ಲದಕ್ಕಿಂತ ಈ ಒಂದು ಲೈಂಗಿಕ ಕ್ರಿಯೆ ಆಗಿದ ತಕ್ಷಣ ಅವನು ಕಂಪ್ಲೇಂಟ್ ಕೊಡ್ಲಿಲ್ಲ. ಸೊ ಇದನ್ನೆಲ್ಲ ನೋಡಿ, ಇದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು investigation ಆಫೀಸರ್ ತನಿಖೆ ಮಾಡಬೇಕಾಗತ್ತೆ. ಅಂಡ್ ಬರೇ ವಾಟ್ಸಪ್ ಮೆಸೇಜ್ ಇಂದ ಇದನ್ನ ಸಾಬೀತು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಗೊತ್ತಾಗತ್ತೆ. Thank you.